ನಮ್ಮ ಜಿಲ್ಲಾಧಿಕಾರಿಗಳು CSR fund ಮೂಲಕ ಒಂದು ಸುಲಭ ಶೌಚಾಲಯ ಮತ್ತು ಇನ್ನೊಂದು ಕಾರ್ಮೆಂಟ್ರಿ ಆರೋಗ್ಯಧಾಮ, ಜೊತೆಗೆ ಶಾಸಕರು ಸಹ ಅವರ ಅನುದಾನದಲ್ಲಿ ಹಿಂದ್ಗಡೆ ಏನು ರಸ್ತೆ ತುಂಬಾ ಹಾಳಾಗಿದೆ ಅದನ್ನು ಸಹ 2 ಕೋಟಿ ವೆಚ್ಚದಲ್ಲಿ ಒಂದು ರಸ್ತೆಯನ್ನ ಮಾಡಲಿಕ್ಕೆ ಶುರು ಮಾಡಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಇದು ಜಿಲ್ಲಾ ಆಸ್ಪತ್ರೆನೂ ಅಲ್ಲ, ಮೆಡಿಕಲ್ ಕಾಲೇಜು ಅಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಇದೀಗ ನಾವು. ಆ ಕಾಲೇಜನ್ನ ತಂದ ಮೇಲೆ ಜಿಲ್ಲಾ ಆಸ್ಪತ್ರೆನ ಸಪರೇಟ್ ಮಾಡಬೇಕಾಗಿತ್ತು. ಬಹಳ ದಿವಸದಿಂದ ಬಹಳ ವರ್ಷದಿಂದ ಆಗಿಲ್ಲ. 400 ಬೆಡ್ ಸ್ಯಾಂಕ್ಷನ್ ಆಗಿದ್ರೆ 900 ಬೆಡ್, 1000 ಬೆಡ್ ಅನ್ನ ಪೇಷಂಟ್ಗಳನ್ನ ಅಟೆಂಡ್ ಮಾಡ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಇರ್ತಕ್ಕಂಥ ಮೆಡಿಕಲ್ ಕಾಲೇಜಿನ ಫ್ಯಾಕಲ್ಟಿಯವರು, ಡಾಕ್ಟರ್ಗಳು, ಸ್ಟಾಫ್ಸು, ನರ್ಸ್ಗಳು, ಬಟ್ ಎಲ್ರಿಗೂ ತೊಂದರೆ ಆಗ್ತಾ ಇದೆ. ಎಲ್ಲರೂ ಹೇಗೋ ಏನೋ ಸರ್ಕಾರದ ಆದೇಶ ಮತ್ತು ಸಾರ್ವಜನಿಕರ ಹಿತವನ್ನು ಬಯಸಿ ಏನೋ ಕಷ್ಟಪಟ್ಟು ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, CEO ಎಲ್ಲರೂ ಕೋಆರ್ಡಿನೇಟ್ ಚಿತ್ರಣವನ್ನು ಬದಲಾವಣೆ ಮಾಡಬೇಕು ಅನ್ನೋ ಆಸಕ್ತಿ ಇದೆ. ಈಗಾಗಲೇ ನಾವು ಒಂದು ಕ್ಯಾನ್ಸರ್ ಆಸ್ಪತ್ರೆಯನ್ನ ಏನ್ ನಿಂತೋಗಿತ್ತು, ಅದು ಬಹುಶಃ ಸ್ಟಾರ್ಟ್ ಆಗಿದೆಯಾ? ವರ್ಕ್ ಸ್ಟಾರ್ಟ್ ಆಗಿದೆ. ಅದು ಕಂಪ್ಲೀಟ್ ಒಂದೆರಡು ತಿಂಗಳಲ್ಲಿ ಆಗುತ್ತೆ. 5 ಕೋಟಿ ಎಕ್ವಿಪ್ಮೆಂಟು ಅದೇನೋ ಅಷ್ಟೇ ಎಕ್ವಿಪ್ಮೆಂಟ್ ಟೆಂಡರ್ ಆಗಿದೆ.
Is connected.
ಈ ಥರದ್ದು ಸಾಕಷ್ಟು ಹಿನ್ನಡೆ ಆಗಿದ್ದಂಥದ್ದು ಒನ್ ಬೈ ಒನ್ ಮಾಡ್ತಾ ಇದ್ದೀವಿ. ಬಹುಶಃ ಮುಂದಿನ ಒಂದೆರಡು ಮೂರು ತಿಂಗಳಾದ ಮೇಲೆ ಸಂಪೂರ್ಣವಾದಂಥ ರೀತಿಯಲ್ಲಿ ಈ ಒಂದು ಕಾಮಗಾರಿಯ ಮತ್ತು ಈ ವ್ಯವಸ್ಥೆ ಸರಿಪಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಕೆಲಸ ಸರಿಯಾಗಿ ಮಾಡ್ತಾರೆ ಡಾಕ್ಟರಲ್ಲೂ ಅನೇಕ ಫ್ಯಾಕಲ್ಟಿನಲ್ಲೂ ಸಹ ಇಲ್ಲಿ ಸಾಕಷ್ಟು ವ್ಯತ್ಯಾಸಗಳಿದೆ, ಗುಂಪುಗಾರಿಕೆ ಇದೆ ಎಲ್ಲ. ಅವತ್ತಿನ ಕಾಲದಲ್ಲಿ ಸೇರ್ಕೊಂಡಾಗ ನಾವೇ ನಮ್ಮ ಲೋಕಲ್ ಡಾಕ್ಟರ್ಗಳೆಲ್ಲ ಇರ್ಲಿ ಅಂತ ಅನೇಕರಿಗೆ ಅವಕಾಶ ಮಾಡಿದ್ದೀವಿ. ಅನೇಕರು ನಾಲ್ಕು ನಾಲ್ಕು ಗುಂಪು ಮಾಡ್ಕೊಂಡವ್ರೆ. ಇದನ್ನೆಲ್ಲ ಸರಿಪಡಿಸ್ಲಿಕ್ಕೆ ನಾನು ಸತ್ಯ ಹೇಳ್ಬೇಕು ಅಂದ್ರೆ ನಾನೇ 2 ಗಂಟೆ ಟೈಮ್ನ ಸ್ಪೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕಳೆದ 8 ತಿಂಗಳಿಂದ ನಾವು ರನ್ನಿಂಗ್ ರೇಸಲ್ಲೇ ಇದ್ದೀವಿ, ದಿವಸ ಓಡ್ತಲೇ ಇದ್ದೀವಿ. ಬಂದ್ರೆ ಹೋಗೋ ಗಂಟ ಒಂದು ಸೆಕೆಂಡ್ ಟೈಮ್ ಇಲ್ದೇನೆ ನಾವು ಏನ್ ಮಾಡೋದು ನನಗೆ ಅರ್ಥ ಆಗ್ತಾ ಇಲ್ಲ, ನನಗೂ ಸಮಾಧಾನ ಇಲ್ಲ, ನಿನಗೆಲ್ಲ ಬೇಜಾರು, ನನಗೇ ಬೇಜಾರಿದೆ. ಆದರೆ ಎಲ್ಲವನ್ನು ಲೋಕಸಭೆ ಚುನಾವಣೆ ಆದಮೇಲೆ ಸಂಪೂರ್ಣವಾಗಿ ಇಲ್ಲಿರ್ತಕ್ಕಂಥ ಏನೇನು ಲೋಪದೋಷಗಳಿದೆ ಅದನ್ನೆಲ್ಲ.